ಮುಂಬೈನ ಚೆಂಬೂರ್ನ ಸರ್ಗಮ್ ಸೊಸೈಟಿಯಲ್ಲಿ ಸಂಭವಿಸಿದಂಥ ಬೆಂಕಿ ಅನಾಹುತದಲ್ಲಿ ನಾಲ್ಕು ಮಹಿಳೆಯರು ಸೇರಿದಂತೆ ಐವರು ಹಿರಿಯ ನಾಗರಿಕರು ಮೃತಪಟ್ಟಿದ್ದಾರೆ. ಬೆಂಕಿ ಅವಘಡದಲ್ಲಿ ಸಾವಿಗೀಡಾದವರನ್ನ ಎಪ್ಪತ್ತೆರಡು ವರ್ಷದ ಸುನೀತಾ ಜೋಶಿ, ಎಪ್ಪತ್ತೆರಡು ವರ್ಷದ ಬಾಲತನ್ ಚಂದ್ರ ಜೋಶಿ, ಎಂಬತ್ಮೂರು ವರ್ಷದ ಸುಮನ್ ಜೋಶಿ, ಎಂಬ ಐವತ್ತೆರಡು ವರ್ಷದ ಸರಳ ಗಂಗರ್ ಮತ್ತು ಎಂಬತ್ಮೂರು ವರ್ಷದ ಲಕ್ಷ್ಮೀ ಬೆನ್ ಪ್ರೇಮ್ಜಿ ಗಂಗರ್ ಅಂತ ಗುರುತಿಸಲಾಗಿದೆ. ಅಲ್ಲದೆ ಶ್ರೀನಿವಾಸ ಜೋಶಿ ಅನ್ನೋರಿಗೆ ಘಟನೆಯಿಂದ ಉಸಿರಾಟದ ತೊಂದರೆ ಉಂಟಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದೆಲ್ಲದರ ಜೊತೆಗೆ ದುರಾದೃಷ್ಟವಶಾತ್ ಓರ್ವ ಅಗ್ನಿಶಾಮಕ ಸಿಬ್ಬಂದಿಯೂ ಕೂಡ ಬಹಳ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ಅವರನ್ನು ದಾಖಲಿಸಲಾಗಿದೆ. ಅಂದಹಾಗೆ ಸರ್ಗಮ್ ಸೊಸೈಟಿಯ ಹನ್ನೊಂದನೇ ಮಹಡಿಯಲ್ಲಿ ನಿನ್ನೆ ರಾತ್ರಿ ಏಳು ಐವತ್ತರ ಸುಮಾರಿಗೆ ಮೊದಲು ಬೆಂಕಿ ಕಾಣಿಸಿಕೊಂಡಿದೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಬಳಿಕ ಸಿಲಿಂಡರ್ ಸ್ಫೋಟದಿಂದಾಗಿ ಇಡೀ ಕಟ್ಟಡಕ್ಕೆ ಬೆಂಕಿ ವ್ಯಾಪಿಸಿದೆ ಅಂತೇಳಿ ತಿಳಿದು ಬಂದಿದೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದಂತ ಎಂಟು ಅಗ್ನಿಶಾಮಕ ವಾಹನ ಸಿಬ್ಬಂದಿ ಸಮೇತವಾಗಿ ಬಂದು ಬೆಂಕಿಯನ್ನು ನಂದಿಸೋಕೆ ಬಹಳ ಹರಸಾಹಸ ಪಟ್ಟಿದ್ದಾರೆ. ಹನ್ನೊಂದನೇ ಮಹಡಿಯಲ್ಲಿ ಸಿಕ್ಕಾಕೊಂಡಿದ್ದಂಥವರನ್ನ ಏಣಿ ಬಳಸಿ ಹದಿನೈದನೇ ಮಹಡಿಯಿಂದ ಹೊರಗೆ ಕರೆದುಕೊಂಡು ಬಂದು ರಕ್ಷಿಸಲಾಗಿದೆ ಅಂತಲೂ ಕೂಡ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ.